ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೈರತನಯಂ ಶ್ರೀನಿವಾಸಂ ಭಜನೇಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಿಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 295ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಅನಂತ ಚತುರ್ದಶಿ ಅನ್ನಕ್ಕಂಥ ಅತ್ಯಂತ ಶ್ರೇಷ್ಠವಾದ, ಅತ್ಯಂತ ಪುಣ್ಯ ಬರ್ತಕ್ಕಂಥ ಒಂದು ವ್ರತ ಅಂತ ಹೇಳಿದರೆ ಅನಂತನ ವ್ರತ. ಅನಂತನ ವ್ರತ ಯಾರ್ಯಾರ ಮನೆಯಲ್ಲಿ ಇರ್ತದೋ ಅವರು ಮಾತ್ರ ಮಾಡಬೇಕು, ಎಲ್ಲರೂ ಮಾಡಲಿಕ್ಕೂ ಕೂಡ ಅಧಿಕಾರ ಇಲ್ಲ. ಯಾಕಂದರೆ ಅದಕ್ಕೆ ವಿಶೇಷವಾಗಿ ಇನ್ನೊಬ್ಬರ ಕಡೆಯಿಂದ ಅದಕ್ಕೆ ವಿಶೇಷ ಗುರುಬೋಧನೆ ತಗೋಬೇಕು. ಅನಂತನ ಧಾರ ಮುಖಾಂತರ ಅನಂತನ ಧಾರೆ ಕಟ್ಟಿಗೆತ್ತಾರೆ. ಅನಂತನ ವ್ರತ ಇದೆ. ಅನಂತ ವ್ರತ ಮಾಡುವುದರಿಂದಾಗಿ ಸಕಲ ಸಮಸ್ಯೆಗಳಿಗಿಂತ ಯಾವುದೇ ವಿಘ್ನಗಳು ಬರೋದಿಲ್ಲ, ನಿರ್ವಿಘ್ನವಾಗಿ ನಮಗೆ ನಮ್ಮ ಸಂಸಾರ ರಥ ಸಾಗ್ತದೆ ಅಂತ ಹೇಳೋಕ್ಕೆ ಅನಂತನ ವ್ರತ ಎಲ್ಲರೂ ಮಾಡಲಿ ಅಂತ ಮಾಡ್ರಿ ಅಂತ ಹೇಳ್ತಾ, ಇದ್ರ ಜೊತೆಗೆ ಬಿದರಳ್ಳಿ ಶ್ರೀನಿವಾಸಾಚಾರ್ಯರ ಒಂದು ಆರಾಧನೆ ಕೂಡ ಬರ್ತಾ ಇದೆ, ಪುಣ್ಯತಿಥಿಗೆ ಬರ್ತಾ ಇದೆ. ಅದರ ಜೊತೆಗೆ ಯಾದವಾರ್ಯರ ಒಂದು ಪುಣ್ಯತಿಥಿಗೆ ಬರ್ತಾ ಇದೆ. ಅಂದರೆ ಯಾದವಾರ್ಯರಿಗೆ ಮತ್ತು ಶ್ರೀನಿವಾಸ ತೀರ್ಥರಿಗೆ ಇರತಕ್ಕಂಥ ಸಂಬಂಧ ಏನಂತ ಹೇಳಿದರೆ, ಯಾದವಾರ್ಯರ ಅಣ್ಣನ ಮಗನೇ ಶ್ರೀನಿವಾಸ ತೀರ್ಥರು. ಯಾಕಂದರೆ ಯಾದವಾರ್ಯರು ಅಂತ ಹೇಳಿದರೆ ಅವರ ಭಾಗವತಕ್ಕೆ ಒಂದು ಗ್ರಂಥಕ್ಕೆ ಬರೆದಂಥ ವ್ಯಾಖ್ಯಾನ ಇವತ್ತಿಗೂ ಎಲ್ಲರಿಗೂ ಮಾರ್ಗದರ್ಶಕ. ಯಾಕಂತ ಹೇಳಿದರೆ ಅವರು ಭೌತಿಕ ದೇವವನ್ನು ಬಿಟ್ಟರೂ ಕೂಡ ಅವರ ಒಂದು ಅಸ್ಥಿಯಲ್ಲಿ ಆ ಭಾಗವತ ನುಡಿತೈತಂತೆ. ಅವರಿಗೆ ಭಾಗವತ ಅಸ್ಥಿಗತವಾಗಿತ್ತು. ಅಂತಹ ಯಾದವಾರ್ಯರ ಸ್ಮರಣೆ ಮಾಡಿದರೆ ಸಾಕು. ಯಾಕಂತ ಹೇಳಿದರೆ ಅವರು ಚಿನಿವಾರ ಒಂದು ವಂಶಕ್ಕೆ ಕುಟುಂಬದವರು, ಅವರು ಬಂಗಾರ ವ್ಯಾಪಾರಿಗಳಾಗಿದ್ದರು. ಅವರಿಗೆ ಎಲ್ಲ ಮೂರ್ತಿಗಳು ಮಾಡ್ತಕ್ಕಂಥ ಕಲೆ ನಮ್ಮ ಯಾದವಾರ್ಯರಿಗೆ ಗೊತ್ತಿತ್ತು. ಅವರು ಅರಣ್ಯದಲ್ಲಿ ಹುಕ್ಕಾಲಕ್ಕೆ ಅವರಣ್ಣ ಹೇಳಿದರಂತೆ, ನೀನು ಬಂಗಾರ ವ್ಯಾಪಾರ ಮಾಡ್ತೀಯ, ನೀನು ನಿನ್ನಲ್ಲಿ ಸಾಕಷ್ಟು ದ್ರವ್ಯಗಳಿರ್ತದೆ, ಅದಕ್ಕೆ ಒಂದು ಮಂತ್ರ ಬರ್ಕೊಡುತ್ತೆ ಅಂತ ಹೇಳಿದಾಗ, ಅಗ್ರತೋ ನಾರಸಿಂಹಸ್ಯ ಪೃಷ್ಠತೋ ಗೋಪಿನಂದನಃ ಉಭಯ ಪಾರ್ಶ್ವೋ ರಸ್ತಂ ಶಶರೋ ರಾಮಲಕ್ಷ್ಮಣವು ಅಂತ ಹೇಳಿ ಆ ಮಂತ್ರ ಅಂದುಬಿಟ್ರೆ ಸಾಕು ಅಂತ ಹೇಳಿದಾಗ ಅವರು ಹೋದರು. ಎದುರಲ್ಲಿ ಕಳ್ಳರು ಬಂದರು. ಕಳ್ಳರು ಬಂದಾಗ ಕಣ್ಣು ಮುಚ್ಚಿ ಈ ಮಂತ್ರ ಅಂದರು. ಮಂತ್ರ ಅಂದರೆ ಆ ಬಂದಂಥ ಕಳ್ಳರಿಗೆ ಅವ್ರಿಗೆ ಕಣ್ಣುಗಳು ಹೋಗ್ಬಿಟ್ಟುವಂತೆ. ಹೋಗಿ ಅವರಿಗೆ ಎಲ್ಲ ಅವರಂದ್ರಂತೆ, ಏನು ಗುರುಗಳೇ, ನಿಮ್ಮ ಸುತ್ತಮುತ್ತ ಇಷ್ಟು ಜನನ ಸೈನಿಕರನ್ನು ತೊಗೊಂಡು ಹೊಂಡಿದ್ದೀರಿ, ಏನು ಎಡಕ್ಕೆ ಬಲಕ್ಕೆ ರಾಮಕೃಷ್ಣರು ಕಾಣ್ತಾರೆ, ನರಸಿಂಹದೇವರು ಕಾಣ್ತಾರೆ ಅಂತ ಹೇಳಿದಾಗ ಅವು ಯಾದವಾರ್ಯರಂತ ಎಂಥ ನೀವು ಪುಣ್ಯವಂತರು, ನಿಮಗೆ ಕಾಣಿಸಿರೋ ನನಗೆ ಕಾಣಿಸಲಿಲ್ಲ ಅಂತ ಹೇಳಿದಾಗ ಅವತ್ತಿನಿಂದ ಆ ಚಿನಿವಾರ ವೃತ್ತಿ ಬಿಟ್ಟು ಒಂದು ವ್ಯಾಸ ಮತ್ತು ದಾಸ ಸಾಹಿತ್ಯಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ವಿಶೇಷ ಅಧ್ಯಯನ ಮಾಡಿ ಒಂದು ಗೌರವ ಸ್ಥಾನ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾದವಾರ್ಯರಿಗೆ ಬರ್ತಾ ಇದೆ. ಯಾದವಾರ್ಯರ ಸ್ಮರಣೆ ಮಾಡಿಬಿಟ್ರೆ ಸಾಕು, ಅವರು ಎಷ್ಟು ಕಷ್ಟ ಕಾಲದಲ್ಲಿ ಅವರು ಒಂದು ಮುಂದೆ ಬಂದಿದ್ದಾರೆ ಅಂತ ಹೇಳಿ ಮನೆಯಲ್ಲಿ ಏನೂ ಇದ್ದಿಲ್ಲ. ಮನೆಯಲ್ಲಿ ಏನೂ ಇಲ್ಲದ ಕಾಲಕ್ಕೆ ಹೆಂಡತಿ ಹೇಳಿದಂತೆ, ಅಟ್ಲೀಸ್ಟ್ ನಮಗೇನು ಬೇಡ, ಅಟ್ಲೀಸ್ಟ್ ಮಕ್ಕಳಿಗಾದರೂ ಏನಾದರೂ ತಂದು ಕೊಡು ಅಂತ ಹೇಳಿದಾಗ ಪಾಪ ಅದರ ಬಗ್ಗೆ ಬೇಜಾರಾಗಿ ಹೊರಗಡೆ ಹೋದರು. ಸ್ವಲ್ಪ ಹೊತ್ತಿಗೆ ಅದರ ಒಂದು ಭಗವಂತ ನಮಗೆ ಸ್ಮರಣೆ ಮಾಡಿ ಸಾಕು, ನಮಗೆಲ್ಲ ಕೊಡ್ತಾನಂತಕ್ಕಂಥ ಒಂದು ಲೈನಿಗೆ ತಮ್ಮ ಕೆಂಪು ಗೆರೆ ಎಳೆದು ಹೋದಾಗ ಆ ಸಾಕ್ಷಾತ್ತಾಗಿ ಭಗವಂತನೇ ಒಂದು ರೂಪದಿಂದ ಎಲ್ಲ ಸಾಮಾನನ್ನು ತೊಗೊಂಡು ಬಂದಾಗ ಆಕೆ ಯಾದವರ ಹೆಂಡತಿ ಕೇಳ್ತಾಳೆ, ಏನಾಗಿದ್ದಪ್ಪ ನಿನಗೆ ಮುಖವನ್ನು ಮುಚ್ಕೊಂಡೆ ಅಂತ ಹೇಳಿ, ಇಲ್ಲ ಸ್ವಲ್ಪ ತನ್ನ ನಿಮ್ಮ ಮನೆಗೆ ಸಾಮಾನು ತರೋದು ಲೇಟ್ ಆಯಿತು, ನಿಮ್ಮ ಮನೆಯವರು ನನಗೆ ನಾಲಿಗೆನೇ ಇದು ಮಾಡಿಬಿಟ್ಟು ಕೊರೆದು ಬಿಟ್ಟಿದ್ದಾರೆ ಅಂತ ಹೇಳಿದಾಗ ನೋಡ್ತಾರೆ. ಮನೆಗೆ ಬಂದ ಕೂಡಲೇ ಯಾದವಾರ್ಯನ ಕೇಳಿದಂತೆ, ಎಷ್ಟು ನೀವು ಸಂಭಾವಿತರು, ಯಾಕೆ ಅವನ ಮೇಲೆ ದೌರ್ಜನ್ಯ ಮಾಡಿದ ಅಂತ ಕೇಳಿದಾಗ, ಇಲ್ಲ ನಾ ಏನು ಮಾಡಿಲ್ಲ, ನಾ ಯಾರಿಗೂ ಸಾಮಾನು ತೊಗೊಂಡು ಬಂದಿಲ್ಲ ಅಂತ ಹೇಳಿದಾಗ ಆಶ್ಚರ್ಯ ಆಯಿತು. ಸಾಕ್ಷಾತ್ ಭಗವಂತನೇ ಅವರ ಮನೆಗೆ ಸಾಮಾನು ತಂದು ಹಾಕಿ, ಅಂದರೆ ಕಿರಾಣಿ ಸಾಮಾನು ಬರೋ ಕಿರಾಣಿ ಅಂಗಡಿಯಿಂದ ಬಂದಿಲ್ಲ ಅವರಿಗೆ, ಸಾಕ್ಷಾತ್ ಭಗವಂತನೇ ವೈಕುಂಠದಿಂದನೇ ಅವರಿಗೆ ಸಾಮಗ್ರಿಗಳನ್ನು ಕಳಿಸಿದ. ಯಾಕಂದರೆ ಅಂತಹ ಸಾಮಗ್ರಿಗಳನ್ನು ಉಂಡು ಬೆಳೆದಂಥವರು ಯಾದವಾರ್ಯರು. ಅವತ್ತಿನಿಂದ ಅವರು ಅನನ್ಯ ಚಿಂತಯನ ತಮ್ಮ ಯೋಜನಾ ಪರಿಭಾಷೆ ಅಂತಂದರೆ ಭಗವಂತನ ಸ್ಮರಣೆಯನ್ನು ನಾವು ಯಾವ ಕಾಲಕ್ಕೂ ಬಿಡದೆ ಮಾಡಿದಾಗ ಭಗವಂತ ನಮ್ಮನ್ನು ಕಾಯ್ತಾನಲ್ಲಕ್ಕೆ ಯಾದವಾರ್ಯರೇ ನಮಗೆ ಉದಾಹರಣೆ ಅಂತ ಹೇಳ್ತಾ, ಅಂಥ ಯಾದವಾರ್ಯರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ. ಜೊತೆಗೆ ಶ್ರೀನಿವಾಸ ತೀರ್ಥರ ಒಂದು ನಾಮಸ್ಮರಣೆ, ಯಾಕಂತ ಹೇಳಿದ್ರೆ ಅವರು ಕೂಡ ಅವ್ರದ್ದು ಹೇಳಬೇಕಾದ್ರೆ ಈ ಒಂದು ಇಡೀ ದಿನ ಆದರೂ ಅವರಿಗೆ ನಮಗೆ ಕಡಿಮೆ ಕಡಿಮೆ ಆಗೋದಿಲ್ಲ. ಅಂಥ ಮಹಾನುಭಾವರು ಶ್ರೀನಿವಾಸ ತೀರ್ಥರು. ಸಾಕ್ಷಾತ್ ರಾಯರಿಂದಲೇ ಅವರು ಜೊತೆಗೆ ರಾಯರ ಜೊತೆಗೆ ಊಟ ಮಾಡಿದ ಭಾಗ್ಯ ಶ್ರೀನಿವಾಸ ತೀರ್ಥರಿಗಿದೆ. ಕೇವಲ ಸಾಸಿವಿ ಒಲ್ಲೆಂತ ಹೇಳಿ ಬಂದರೆ ಅವರು ಕೊಟ್ಟಿರ್ತಕ್ಕಂಥ ಮಂತ್ರಾಕ್ಷತೆ ಕಪ್ಪಾದುವಂತೆ. ಮತ್ತು ಯಾದವಾರ್ಯರು ಮತ್ತು ಪುನಃ ಮತ್ತೆ ಮಂತ್ರಾಲಯ ಕಳಿಸಿ ಅವರ ಜೊತೆಗೆ ಊಟ ಮಾಡಿಸಿ, ಯಾಕಂದರೆ ರಾಯರ ಮಠದಲ್ಲಿ ಆ ಸಾಸಿವೆ ಕಾಳು ಇವತ್ತಿಗೂ ಬರ್ತದೆ, ವ್ರತ ಇದ್ದರೂ ಕೂಡ ಇವತ್ತಿಗೂ ಬರ್ತದೆ ಅಂತ ಹೇಳಿದರೆ ಅದಕ್ಕೆ ನಮ್ಮ ಸಂಜೀವ ರಾಯನಲ್ಲಿ ಗುಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಕನಕದಾಸರ ಮುಂದಿನ ಜನ್ಮ ಏನಿದೆ ಹೊಲೆನಾಗಿ ಬಂದು ಸಾಸಿವೆಯನ್ನು ಕೊಟ್ಟದ್ದಕ್ಕಾಗಿ ಇವತ್ತಿಗೂ ರಾಯರ ಮಠದ ಪರಂಪರೆಯಲ್ಲಿ ಆ ಒಂದು ಉಪಯೋಗ ಮಾಡತಕ್ಕಂಥ ಒಂದು ಪದ್ಧತಿ ಇದೆ. ಅದನ್ನು ನಾವು ಎಲ್ಲಿ ಹೋಗಿರ್ತೀವಿ, ಯಾವ ಸ್ಥಳದಲ್ಲಿ ಹೋಗಿರ್ತೀವಿ, ಅದರ ಪದ್ಧತಿಯಂತೆ ನಾವು ನಡ್ಕೊಳ್ಬೇಕು ಹೊರತು ನಾವೇ ನಾವೇ ಶ್ರೇಷ್ಠ ಅಂತಕ್ಕಂಥ ಬರಬಾರದು ಎಂಬುದನ್ನು ತಿಳ್ಕೊಳ್ಬೇಕಾದ್ರೆ ನಾವು ಶ್ರೀನಿವಾಸಾಚಾರ್ಯರ ಚರಿತ್ರೆಯನ್ನು ನಾವು ನೋಡಿ ತಿಳ್ಕೋಬೇಕು, ರಾಘವೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು ನಾವು ನೋಡಿ ತಿಳ್ಕೊಳ್ಬೇಕು, ಯಾದವಾರ್ಯರ ಸ್ಮರಣೆ ನಾವು ಮಾಡಬೇಕಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.